Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಊರಿಗೆ ಬಂದಿದ್ವಿ ನಾನು, ನನ್ನ ಫ್ರೆಂಡ್ಸು ಮತ್ತು ಮಕ್ಕಳೆಲ್ಲ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ತಾ ಇದ್ವಿ. ಅದು ಸ್ವಿಮ್ಮಿಂಗ್ ಪೂಲ್ ಅಲ್ಲ, ಬಟ್ ಅದೊಂಥರ ಪಾಂಡ್ ಥರ. ಮಕ್ಕಳು ಅದು ಬೆಂಗಳೂರಿನಲ್ಲಿ ಸಿಟಿನಲ್ಲಿ ಇರುತ್ತಲ್ಲ, ಆ ಥರ ಎಲ್ಲ ಏನಿಲ್ಲ, ಅದು ಪಾಂಡ್ ಥರ ಅಂತೆ. ನಾನು ಇನ್ನೂ ನೋಡಿಲ್ಲ, ಯಾರೋ ಹೇಳಿದರು ಇನ್ನು ಈಗ ಇಂಪ್ರೂವ್ ಮಾಡ್ತಾ ಇದ್ದಾರಂತೆ.
ಇನ್ನು ಇವಾಗ ಇಂಪ್ರೂವ್ ಮಾಡ್ತಾ ಇದ್ದಾರೆ.
ಸೊ ಹೆಂಗೋ ಊರಲ್ವಾ, ಸ್ವಲ್ಪ ನೇಚರಲ್ಲಿ ಮಧ್ಯದಲ್ಲಿ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಬೆಳಗ್ಗೆ ಹತ್ತುವರೆ ಆಯ್ತು, ಈಗ ಹೊರಡ್ತಾ ಇದ್ದೀವಿ. ನಾನು ಮತ್ತು ನನ್ನ ಫ್ರೆಂಡು, ನನ್ನ ಚೈಲ್ಡ್ಹುಡ್ ಕುಚಿಕ್ಕು ಫ್ರೆಂಡು ನಾನು ಮತ್ತು ಇವಳು ಮಾಲಾ. ಚಿಕ್ಕ ವಯಸ್ಸಿಂದ ನಾವು ಜೊತೆಲೇ ಬೆಳೆದಿದ್ದು, ಚಿಕ್ಕ ಮಕ್ಕಳಿಂದನೂ ಇಲ್ಲೆಲ್ಲ ಬರ್ತಾ ಇದ್ವಿ ನಾವು. ಫುಲ್ಲು ಇಲ್ಲೆಲ್ಲ ಈ ರೋಡ್ ಫುಲ್ಲು ಇಲ್ಲಿ ಎಲ್ಲ ಓಡಾಡಿಕೊಂಡು. ನಮ್ಗೆ ಅವಾಗ ಪಾಂಡ್ ಇರಲಿಲ್ಲ, ಮಾಲಾ ತೊರೆ ತೊರೆ ಬರ್ತಾಯಿತ್ತು, ತೊರೆನಲ್ಲಿ ನೀರು ಇರ್ತಾಯಿತ್ತು, ತುಂಬ ಚೆನ್ನಾಗಿರ್ತಿತ್ತು ನೀರು.
ಹ್ಮ್ ತೊರೆ.
ಬಟ್ ಇವಾಗ ನೀರೆಲ್ಲ ಚೆನ್ನಾಗಿಲ್ಲ, ಮತ್ತು ಅಲ್ಲೆಲ್ಲ ಮರಳೆಲ್ಲ ಎತ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ತುಂಬ ಆಳ ಇರುತ್ತೆ, ಅಲ್ಲಿ ಹೋಗೋದಕ್ಕಾಗಲ್ಲ. ನಾವು ತೊರೆಗೆ ಹೋಗಿ ಈಜೋಡಿಕೊಂಡು ಬರ್ತಿದ್ವಿ. ಬಟ್ ಮಕ್ಕಳನ್ನೆಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಈಜೋಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ ಇಬ್ಬರೂ. ಶ್ವೇತಾ ಮುಂದೆ ಹೋಗ್ಬಿಟ್ಟಿದ್ದಾಳೆ, ಮಕ್ಕಳೆಲ್ಲ ಮುಂದೆ ಹೋಗಿದ್ದಾರೆ. ಹೇಗಿತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ದೆಲ್ಲ, ಮತ್ತು ಅಲ್ಲೆಲ್ಲ ಹೇಗಿದೆ ನಮ್ಮ ಊರಲ್ಲಿ ಮಧ್ಯದಲ್ಲೆಲ್ಲ ಮರ ಗಿಡ ಎಲ್ಲ ಚೆನ್ನಾಗಿದೆಯಲ್ಲ, ಹೇಗೆ ಕಾಣಿಸುತ್ತೆ ಅಂತೆಲ್ಲ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಇದು ನೋಡಿ, ಇದು ಫಾರ್ಮ್ ಹೌಸ್ ಯಾರ್ದೋ, ಇದು ಬೆಂಗಳೂರಲ್ಲಿ ಇರೋರು ಮಾಡಿರೋದು ಅಂತೆ. ಊರಲ್ಲಿ ತೋಟ ಎಲ್ಲ ತಗೊಂಡು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದೆ ಇಲ್ಲೂ. ಬಟ್ ಇಲ್ಲಿ ಹೋಗ್ತಾ ಇಲ್ಲ ನಾವು, ಅವರು ಸೆಲ್ಫ್ಗೆ ಅಂತ ಮಾಡ್ಕೊಂಡಿರ್ಬೇಕಿದೆಲ್ಲ. ಅಲ್ಲಿ ಕಾಣ್ತಾ ಇದೆ ನೋಡಿ ಸ್ವಿಮ್ಮಿಂಗ್ ಪೂಲು ಮತ್ತು ಮನೆದದೆಲ್ಲ. ಅದು ಟೆಂಪಲ್, ಅದು ಸಾಯಿಬಾಬಾ ಟೆಂಪಲ್ ಅದು. ಇದು ಮನೆ ಅವ್ರು ಇರೋದಕ್ಕೆ ಮಾಡ್ಕೊಂಡಿರೋದು, ಯಾರ್ದು ಅಂತ ಗೊತ್ತಿಲ್ಲ. ನಾನು ತುಂಬ ವರ್ಷ ಆಗಿತ್ತು ಈ ರೋಡಿಗೆ ಬಂದು, ತುಂಬಾ ವರ್ಷ, ಒಂದಿಲ್ಲ ಅಂದ್ರೆ ಒಂದು ಹತ್ತು ವರ್ಷ ಆಗಿತ್ತೇನೋ ಈ ರೋಡಿಗೆ ಬಂದು. ಇವತ್ತು ಬರ್ತಾ ಇದ್ದೀನಿ ಮಕ್ಳಿಗೋಸ್ಕರ. ಪಾಂಡ್ ತೋರ್ಸೋಣ, ಸ್ವಿಮ್ ಮಾಡ್ಸೋಣ ಅಂತ. ನೋಡಿ ಹಲ್ಸಣ ಹಲ್ಸಿನ ಮರ ಹಣ್ಣೆಲ್ಲ ಬಿಟ್ಟಿದೆ, ಚೆನ್ನಾಗಿದೆ. ಇಲ್ಲೆಲ್ಲ ಬರ್ತಾ ಇದ್ವಿ ಮೊದಲು ನಾವು. ಮಕ್ಕಳೆಲ್ಲ ಅಲ್ಲಿದ್ದಾರೆ, ಹೋಗ್ಬಿಟ್ಟಿದ್ದಾರೆ ಮುಂದೆ. ಅಲ್ಲಿ ವಿಡಿಯೋ ಮಾಡು ಅಂತ ಹೇಳ್ತಿದ್ದಾನೆ ನನಗೆ ಮಾಲಾ ಮಗ. ಇದೆಲ್ಲ ಫಸ್ಟ್ ಒಂದು ಸತಿ ನಮ್ಮೂರು ಹೆಂಗಿದೆ ಅಂತ ಮಾಡಿ ತೋರಿಸಿದ್ದೆ, ಬಟ್ ಒಂದು ಪಾರ್ಟ್ ಅಷ್ಟೇ, ಒಂದು ಸೈಡ್ ಅಷ್ಟೇ. ಇದು ಇನ್ನೊಂದು ಸೈಡು ಫುಲ್ಲು ಫುಲ್ಲು ಸುತ್ತ ಹಸಿರಿದೆ, ಮಧ್ಯದಲ್ಲಿ ನಮ್ಮೂರಿರೋದು. ನೋಡಿ ಎಲ್ಲ ಎಲ್ಲ ಕಡೆ ಹಸಿರು ಹುಲ್ಲು, ಮರ ಗಿಡಗಳು ಜಾಸ್ತಿ. ಇದು ತಿಮ್ಮಪ್ಪ ಅಂಕಲ್ ಅವ್ರದ್ದು ಕೆರೆ. ಇದು ತೋಡೋವಾಗ ನಾವು ಬಂದಿದ್ವಿ, ಆವಾಗ ಇನ್ನೂ ನೀರೇ ಇರಲಿಲ್ಲ ಇಲ್ಲಿ. ಮಾಲಾ ಇಲ್ಲಿ ಬಂದಿದ್ವಲ್ಲೇ ತೋಡೋವಾಗ ನಾವೆಲ್ಲ ಚಿಕ್ಕ ಮಕ್ಕಳು ಇಷ್ಟಿಷ್ಟಿದ್ವೇನೋ. ಆಯುಷಿ ಮತ್ತೆ
ಹಾಯ್ ಫ್ರೆಂಡ್ಸ್, ನೋಡಿ, ಹಾಯ್ ಹಾಯ್
ತನ್ಮಯ ಅಷ್ಟುದ ಇರ್ತಿದ್ವಿ.
ನೋಡಿ.
ನಾವಿಲ್ಲಿ ಬಂದಾಗ ತೋಡ್ತಾ ಇದ್ರು, ಅವಾಗ ನಾನು ಇಲ್ಲಿ ಬಂದು ನಿಂತಿದ್ದೆ.
ಏನಿಲ್ಲ ಫ್ರೆಂಡ್ಸ್, ಹಿಂಗ್ ಇಟ್ಕೊಂಡ್ ಇಟ್ಕೊಳ್ಳ.
ಅದೆಲ್ಲ ಮೆಮೊರೀಸ್ ಇಲ್ಲಿ ಬಂದಮೇಲೆ ನೆನಪಾಗ್ತಾ ಇದೆ ನನಗೆ. ಇದು ಕೆರೆ ಅವ್ರದ್ದು, ಅಲ್ಲೇನೆ ಅನ್ಕೋತೀನಿ ಸ್ವಿಮ್ಮಿಂಗ್ ಪೂಲ್ ಇರೋದು, ಪಾಂಡ್ ಮಾಡಿರೋದು.
ಇದೇ ತಿಮ್ಮಪ್ಪ ಕೆರೆ. ಹೇಳ್ಬೇಕು.
ಇಲ್ಲೆಲ್ಲ ಮೀನು ಹಿಡಿತಾರೆ, ಮೀನು ಇರ್ ಮೀನು ಎಲ್ಲ ಮರಿಯೆಲ್ಲ ಬಿಟ್ಟು ಇಲ್ಲೆಲ್ಲ ಮೀನೆಲ್ಲ ಹಿಡಿತಾರೆ.
ನಾನೇ ಹಿಡಿಯೋದು ಮೀನು.
ನೀನೇನು ಚಿನ್ನಿ ಹಿಡಿಯೋದು? ತನ್ಮಯನ ಹಿಡಿಯೋದು?
ಅಯ್ಯೋ ಆಂಟಿ.
ಮರ ಅವಾಗ ಇಲ್ಲೆಲ್ಲ ಅಂಕಾಲೆ ಮರ ಇತ್ತಲ್ವಾ? ಇದೇನ ಅಂಕಾಲೆ ಮರ?
ಅದಲ್ಲ ಅದಲ್ಲ, ಅಲ್ಲಿ ಕೆಳಗಡೆ ಅಲ್ಲಿ
ಇದಲ್ಲ ಅಲ್ಲ ಅಲ್ಲ. ಏ ಇಲ್ಲೂ ಬರ್ತಿದ್ವಲ್ಲೇ, ಇಲ್ಲಿ ಇರ್ತಿತ್ತಲ್ಲೇ.
ಗಣ್ಣೇನು ಅಲ್ಲಲ್ವೇನು ಎಡ್ಜಲ್ಲಿ.
ಅಯ್ಯಪ್ಪ ಮಲ ವಿಡಿಯೋ ಮಾಡ. ಅಂಕಾಲೆ ಮರ ಅದು, ಅದು ಅಂಕಾಲೆ ಹಣ್ಣು ಸಿಗ್ತಾಯಿತ್ತು ಅದರಲ್ಲಿ, ಅದನ್ನ ತಿನ್ನೋದಕ್ಕೋಸ್ಕರ ಬರ್ತಾ ಇದ್ವಿ ಇಲ್ಲಿಗೆ.
ಅದು ಮಳೆಗಾಲದಲ್ಲೇ ಸಿಗೋದು.
ಮಳೆಗಾಲದಲ್ಲಿ ಮಾತ್ರ ಸಿಗ್ತಾ ಇದ್ದಿದ್ದು ಹಣ್ಣು, ಅದು ರೆಡ್ ಕಲರ್ ಬರ್ತಿತ್ತು. ಅದು ಇನ್ನೊಂದು ಅಂಕಾಲೆ ಕಡ್ಡಿದೇನು ಯೂಸ್ ಅಂದರೆ, ಏನೋ ಮರ ಮನೆಗೆ ಅದು ಕಡ್ಡಿ ತೊಗೊಂಡೋಗಿ ಮನೆಯಲ್ಲಿ ಹೊಸ್ಲತ್ರ ಅದೇ ಬಾಗಿಲು ಇರುತ್ತಲ್ಲ ಅಲ್ಲಿ ಮೇನ್ ಡೋರ್ ಹತ್ರ ಎಲ್ಲ ಹಾಕ್ಕೊಂಡ್ರೆ ಪಾಸಿಟಿವ್ ಎನರ್ಜಿ ಬರುತ್ತೆ, ನೆಗೆಟಿವ್ ಎನರ್ಜಿ ಏನು ಒಳಗಡೆ ಬರೋದಕ್ಕೆ ಬಿಡಲ್ಲ ಅಂತೆಲ್ಲ ಹೇಳ್ತಾರೆ.
ಪಾಸಿಟಿವ್ ಇರುತ್ತೆ.
ನಾವು ಆವಾಗ ಇಲ್ಲೆಲ್ಲ ಬಂದರೆ ಮನೇಲಿ ಎದುರಿಸ್ಬಿಟ್ಟಿದ್ರು, ಇಲ್ಲೆಲ್ಲ ದೆವ್ವಗಳಿರುತ್ತೆ ಹೋಗ್ಬಾರ್ದು ಅದು ಇದು ಅಂತ. ಅದೇನೋ ಲಕ್ಕಿ ಸೊಪ್ಪು ಮತ್ತು ಅಂಕಾಲೆ ಸೊಪ್ಪು ಅದೆಲ್ಲನೂ ಜೋಬಲ್ಲಿ ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ಏನು ನಮ್ಮ ಹತ್ರ ಬರಬಾರ್ದು ಅಂತ ಓಡಾಡ್ಕೊಂಡು ಇಲ್ಲೆಲ್ಲ ಬರ್ತಾ ಇದ್ವಿ ಅವಾಗ. ಇಲ್ಲಿ ಗಾಯ್ಸ್ ಏನು ಗೊತ್ತಾ, ಒಂದು ಸೀಕ್ರೆಟು ನನ್ನ ಚೈಲ್ಡ್ಹುಡ್ ಮೆಮೊರಿ ಏನು ಇದು ನೆನಪಾಗ್ತಿದೆ ಅಂದರೆ, ಇಲ್ಲಿ ತೊರೆ ಹತ್ರ ಬಂದಿದ್ವಿ ನಾನು, ಇವಳು, ಶ್ವೇತಾ, ಪ್ರಿಯಾ ಬಂದಿದ್ದರು, ಪೂಜಾ, ಅಷ್ಟು ಜನ, ಅಮ್ಮಿ, ಸುಮಾ ಎಲ್ಲರೂ ಬಂದಿದ್ವಿ.
ಪೂಜಾ, ಉಮಾ,
ಚಿಕ್ಕ ಚಿಕ್ಕ ಏಜು ನಮಗಾಗ. ಹಾಂ, ಆಗ ನಮ್ಮಮ್ಮ ಏನು ಮಾಡಿದ್ರು ಗೊತ್ತಾ, ಫುಲ್ಲು ಹೋಗಿ ಸ್ವಿಮ್ ಮಾಡ್ತಾಯಿದ್ವಿ, ಎಲ್ಲ ಈಜೋಡ್ಕೊಂಡೆಲ್ಲ ಆಟ ಆಡ್ತಾಯಿದ್ವಿ. ನಮ್ಮಮ್ಮಂಗೆ ಹೆಂಗೆ ವಿಷಯ ಗೊತ್ತಾಯ್ತೋ ಗೊತ್ತಿಲ್ಲ.
ಪಿಕಾಕ್ ನೋಡು.
ಹಾಂ, ಆಗ ನಮ್ಮಮ್ಮಂಗೆ ಹೆಂಗೋ ವಿಷಯ ತಿಳ್ಕೊಂಡು ಇಲ್ಲಿವರೆಗೂ ಹುಡ್ಕೊಂಡು ಬಂದಿದ್ರು. ಕೋಲ್ ಹಿಡ್ಕೊಂಡು ಈ ರೋಡ್ ಫುಲ್ಲು ಇಲ್ಲಿಂದ ನಮ್ಮ ಮನೆವರೆಗೂ ಹೊಡ್ಕೊಂಡು ನನ್ನ ಕರ್ಕೊಂಡು ಹೋಗಿದ್ರು. ಬರ್ತೀಯಾ ಇನ್ನೊಂದ್ಸತಿ, ಬರ್ತೀಯಾ ನೀನು ಇಲ್ಲಿಗೆ ಅಂತ. ಹಂಗೂ ಬಿಡ್ತಾ ಇರಲಿಲ್ಲ. ಇವಳು ಇದ್ದಾಳಲ್ಲ, ಇವಳ ಜೊತೆ ಯಾವಾಗಲೂ, ಇವಳು ಎಲ್ಲಿರ್ತಾಳೆ ಅಲ್ಲಿ ನಾನು ಇರಬೇಕಿತ್ತು, ಇವಳು ಎಲ್ಲಿ ಹೋಗ್ತಾಳೆ ಗ್ಯಾಂಗ್ ನಮ್ಮ ಏಳು ಜನ.
ಏಳು ಜನ ಗ್ಯಾಂಗ್.
ಯಾವುದೇ ಎಳ್ನೀರು ತೋಟದಲ್ಲೂ ನಾವೇ ಇರ್ತಿದ್ವಿ, ಯಾಕಂದರೆ ಕದ್ ಕದ್ ಎಳ್ನೀರು ಕುಡಿಯೋದಕ್ಕೆ. ಯಾರು ಕಬ್ಬಿನ ಗದ್ದೆಲೂ ನಾವೇ ಇರ್ತಿದ್ವಿ, ಕಬ್ಬು ಕದ್ದು ತಿನ್ನೋದಕ್ಕೆ, ಮಾವಿನ ತೋಟಲ್ಲೂ ನಾವೇ ಇರ್ತಿದ್ವಿ. ಎಲ್ಲ ಕಡೆ ಎಂಜಾಯ್ ಮಾಡಿದ್ದೀವಿ, ಎಲ್ಲ ಕದ್ದು ತಿನ್ನೋದು, ಓಡೋಗೋರ್ ತೋಟದಲ್ಲಿ ಏನಾದ್ರು ಎತ್ಕೊಂಡು ಬಂದ್ಬಿಡೋದು ಅದೆಲ್ಲ. ಬಟ್ ಬೆಂಗಳೂರಲ್ಲಿ ಅಂತ ನಮ್ಮನ್ನ ಈ ಸಿಟಿಯಿಂದ ಬೆಂಗಳೂರಿಗೆ ಬಂದಮೇಲೆ ಪಾಪ ನಮ್ಮ ಮಕ್ಳಿಗೆ ಆ ಫೆಸಿಲಿಟೀಸ್ ಇಲ್ಲ, ಬೇಜಾರಾಗುತ್ತೆ. ಅವಾಗ ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ವಿ. ಪಾಪ ಈ ಮಕ್ಕಳು ಅಲ್ಲೋದ್ರೆ ಅಯ್ಯೋಯ್ಯೋ ಇಲ್ಲೋಗ್ಬೇಡಿ ಅಲ್ಲೋಗ್ಬೇಡಿ ಅಲ್ಲೋಗ್ಬೇಡಿ, ಬಿದೋಗ್ಬಿಡ್ತೀರಾ, ಜಾರ್ ಬಿಡ್ತೀರಾ, ಮುಳ್ಚುಚ್ಕೊಳ್ಳುತ್ತೆ ಅಂತ ಎಲ್ಲ ಹೇಳ್ತಾರೆ.
ಅಯ್ಯೋ ಶೆಕೆ ಶೆಕೆ ಬಿಸಿಲು.
ಬಟ್ ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಈ ತೋಟ, ಈ ಫುಲ್ ಈ ಸರೌಂಡಿಂಗ್ ಏನೇನಿದೆ ಎಲ್ಲ ಕಡೆ ಚೆನ್ನಾಗಿ ಓಡಾಡಿದ್ದೀವಿ. ಮುಳ್ಳು ಕಲ್ಲು ಏನೂ ಬಿಟ್ಟಿಲ್ಲ, ಎಲ್ಲದರಲ್ಲೂ ಓಡಾಡಿಕೊಂಡು ಚೆನ್ನಾಗಿ ಲೈಫ್ ಮಾತ್ರ, ಚೈಲ್ಡ್ಹುಡ್ ಲೈಫ್ ಮಾತ್ರ ಮಿಸ್ ಮಾಡ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ.
ಇಲ್ಲೆಲ್ಲ ಇವಾಗ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇದೆಲ್ಲ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಮತ್ತು ಅಡುಗೆ ಏನಾದರೂ ಮಾಡೋದಕ್ಕೆ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ನಾನು ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ಅದಕ್ಕೆಲ್ಲ ಮಾಡ್ಕೊಂಡಿದ್ದಾರೆ ಮನೆ ಇಲ್ಲಿ. ಇದೇನು ಕಲ್ಲೆಲ್ಲ ಇದೆ, ಕಾಂಪೌಂಡ್ ಹಾಕಿದ್ದಾರೆ, ಇಷ್ಟು ಚಿಕ್ಕದು ಕಾಂಪೌಂಡೆಲ್ಲ ಹಾಕಿದ್ದಾರೆ. ಬರ್ತಾ ಇದ್ದೀರಿ. ಇದು ನೋಡಿ, ಇದು ಪಾಂಡ್ ಇವಾಗ ಅಂದರೆ ಸ್ವಿಮ್ಮಿಂಗ್ ಪೂಲಿಗೆ ಅಂತಲೇ ಮಾಡಿದ್ದಾರೆ ಎಲ್ಲ ಫೆಸಿಲಿಟೀಸ್ ಎಲ್ಲ ನೀಟಾಗಿ. ಬಟ್ ಇದೆಲ್ಲ ಟೈಲ್ಸು ಅದೆಲ್ಲ ಹಾಕಿ ನೀಟಾಗಿ ಇನ್ನೂ ಇದು ಮಾಡಿಲ್ಲ. ಕೆರೆ ಇಲ್ಲಿ, ಇದು ಇಲ್ಲಿ ಅದೆಲ್ಲ ಇದ್ದಾರೆ. ಹಿರಿಚಿನ ಪಕ್ಕದಲ್ಲೇ ಕೆರೆ, ಅಲ್ಲಿ ನಾವು ಬಂದ್ವಲ್ಲ ಆ ರೋಡ್ ಇದು. ಇಲ್ಲಿ ಬಂದು ಪಾಂಡ್, ರೇಷ್ಮೆ ತೋಟ ಎಲ್ಲ ಇದೆ. ಏ ಸಿಕ್ಕಾಪಟ್ಟೆ ಬಿಸಿಲಿದೆ ಟೆನ್ ತರ್ಟಿಗೇನೆ. ಪಾ
ಅಮ್ಮ, ನಾನು ಇದ್ರ ಮೇಲೆ ನಿಂತ್ಕೊಂಡಿದ್ದೀನಿ, ಇಲ್ಲ ಅಂದ್ರೆ ನೋಡಿ.
ಟಾಪ್ ಬಿಚ್ಚಿ ಬಿಡಕ್ಕಿರ್ಲಿಲ್ಲ. ಹೋಗ್ಲಿ ಬಾ, ಹೋಗ್ಲಿ ಬಾ, ಹಂಗೆ ಹೆಂಗೋ ಬಿಸಿಲಲ್ಲಿ ಹೋಗ್ಬೋದು.
ಮಮ್ಮಿ, ನನ್ ಪೈ ನಿಲ್ಸ್ಕೊಳ್ಳೆ అంటే ಮುಳ್ಗಿಸಮ್ಮ. ಬಾರೆ.
ಕೈ ಕೊಡು. ಹೋಗಮ್ಮ.
ಹೊರಾಡ್ಬಿಡ್ಲಿ ಇರು.
ಕೆಳಗೆ ಇಲ್ಲ ಬಾಮ.
ಬಾರಿ ಅಮ್ಮ. ಬಾರಿ ಅಮ್ಮ, ಈ ಕಡೆ ಬಂದು ನಿಂತ್ಕೊ ಬಾರಿ.
ಮಾಡು ಹಿಡ್ಕೋತೀನಿ, ಮಾಡು, ಹಿಡ್ಕೋತೀನಿ, ಮಾಡು.
ಬಾ ಬಾರೆ. ನಾನು ಮಾಡ್ಲಾ?
ಬೇಡ ಬೇಡ, ಮಾಡಪ್ಪ, ಮಾಡು, ಜಂಪ್ ಮಾಡು, ಮಾಡು ಮಾಡಪ್ಪ.
ಬೇಡ ಬೇಡ, ಮಾಡ್ತಾರೆ. ನೋಡಿ ಇವಾಗ. ಬಾರೆ.
ನಾನು ಇದನ್ನು ಶ್ವೇತಾಗೆ ಹೇಳಿ ಸ್ಲೋ ಮೋಷನ್ ವಿಡಿಯೋ ಮಾಡು, ನಾನು ಮಾಲಾ ಇಬ್ಬರು ಜಂಪ್ ಮಾಡ್ತೀವಿ, ಇಬ್ಬರು ಹಗ್ ಮಾಡಿಕೊಂಡು ಅಂತ ಹೇಳಿದರೆ ಮಾಲಾಗೆ ಸಿಕ್ಕಾಪಟ್ಟೆ ಭಯ. ಅದು ಅಲ್ಲದೆ ಸ್ವಲ್ಪ ತುಂಬ ಡೀಪ್ ಇತ್ತು, ಅವಳು ಸ್ವಲ್ಪ ಹೈಟ್ ಬೇರೆ ಕಡಿಮೆ ಅಲ್ವಾ, ಅವಳು ಭಯಕ್ಕೆ ಏನು ಮಾಡಿದ್ಲು, ನನ್ನ ಕೆಳಗಡೆ ಫಸ್ಟು ತಳ್ಳಿಬಿಟ್ಲು. <laughs> ನಾನು ಅವಳು ಬಿದ್ದಿಲ್ಲ ಅಂತ ನೋಡ್ತಾ ಇದ್ದೀನಿ, ನೋಡಿದರೆ.
ಈಜು ಹೊಡ್ಕೊಂಡು ನೋಡು ಎಲ್ಲಾರು. ಮಲ ಬಂದ್ರು ಎಲ್ಲ ಇಲ್ಲಿ ತೋರ್ಸ್ರು. ಆಯ್ತು, ಎಲ್ಲ ಟೂ ಅವರ್ಸ್ ಟೂ ಅವರ್ಸ್ ಆಡಿದ್ವಿ ನೀರಲ್ಲಿ, ಎಲ್ಲ ಮುಗೀತು.
ನೋಡಿ ಫ್ರೆಂಡ್ಸ್, ಕೆರೆ ಒಳಗಡೆ ಇದ್ದಿದ್ದೆ ನಾನೊಬ್ನೇ ಅಲ್ಲ. ತ್ರೀ ಹಂಡ್ರೆಡ್ ಫೈವ್
ಆಯಿತು, ಟೂ ಅವರ್ಸ್ ಆಡಿ ಸ್ವಲ್ಪ ಬಿಸಿಲು ಜಾಸ್ತಿ ಆಯಿತು.
ಫೈರ್.
ಇವಾಗೆಲ್ಲ ಮನೆಗೆ ಹೋಗ್ತಾ ಇದ್ದೀವಿ. ಆನ್ the way ಗಾನ ಅವ್ರ ಮನೆ ಸಿಗುತ್ತೆ. ನಾನು ಬೆಳಗ್ಗೆ ಬರುವಾಗ ಲೇಟ್ ಆಗಿಬಿಡುತ್ತೆ ಅಂತ ಬಂದೆ. ಇವಾಗ ಬಟ್ಟೆ ಎಲ್ಲ ತೇವ ಆಗಿಬಿಟ್ಟಿದೆ, ಮನೆಗೆ ಹೋಗೋದಕ್ಕಾಗಲ್ಲ. ಹಂಗೆ ಗಾನ ಸಿಕ್ಕಿದ್ರೆ ಅವಳನ್ನೂ ವೀಡಿಯೋ ಮಾಡಿಕೊಂಡು ಮಾತಾಡ್ಸ್ಕೊಂಡು ಹೋಗ್ತೀನಿ. ಚೆನ್ನಾಗಿತ್ತಾನೆ ಮಲ?
ಸೂಪರ್ ಆಗಿದೆ.
ನಮ್ಮ ಹಳೇದು ತೊರೆದೇನಾದ್ರು ನೆನಪಾಯ್ತಾ? ಅದೇ ಮಲ, ನಾನು ನೀನು ಕಲ್ ಮೇಲೆ ಕೂತ್ಕೊಂಡು ಜಂಪ್ ಮಾಡ್ತಿದ್ವಲ್ಲ, ಅದೇನಾದ್ರು ನೆನ್ಪು ಮಾಡ್ಕೊಂಡ? ಗಾನ ಸಿಕ್ಕಿದ್ರೆ ವೀಡಿಯೋ ಮಾಡ್ಕೊಂಡು ಬರ್ತೀನಿ ಅಂತ.
ಹೌದಾ?
ಏನು ಗಾನ ಸಮಾಚಾರ?
ಹೇಳ್ಬೇಕು ಅಕ್ಕ.
ಯಾರು ಕೊಟ್ಟಿದ್ದಿದ್ದು? ಅಮ್ಮ ಮನೇಲಿದ್ದಿದ್ದಾ? ನಾನಿದು ನಮ್ಮನೇಲೂ ಇತ್ತಲ್ಲ, ಸೇಮ್ ಇದೇ ಥರನೇ ಇದ್ದಿದ್ದು.
ನಮ್ಮನೇಲೂ ಐತೆ.
ನಾನು ಇದೇನಿದು ಅಲ್ಲಿ ಏನಾದ್ರು ಕೊಟ್ಬಿಟ್ಟು ಹೊಟ್ಟೋದ್ಲ ಹೋಗುವಾಗ ಅನ್ಕೊಂತಾ ಇದ್ದೀನಿ. ಏನು ಸಮಾಚಾರ ಗಣ? ಎಲ್ಲಿ ಮಕ್ಕಳು?
ಹೇಳ್ಬೇಕು ಅಕ್ಕ. ನಿದ್ದೆ
ಆಯ್ತಾ ಟಿಫನ್ನು?
ನಿಮ್ಮದು?
ನಂದು ಆಯ್ತಮ್ಮ. ಏನು ದುಡ್ಡು ಗಿಡ್ಡು ಏನೋ ಕೊಡ್ತಿದ್ಯಾ ಜೋಬಲ್ಲಿ ಹಾಕ್ಕೊಂಡು?
ಇದು ಹಿಂಗೆ ಬಂದಿತ್ತು, ಹಿಂಗೆ ತಳ್ತಾ.
ಜೋಬಲ್ಲಿ ಹಾಕೊಂಡು ದುಡ್ಡೇನಾದ್ರು ಕೊಡ್ತಿದ್ದಾಳೇನೋ ಅಂದ್ಕೊಂಡೆ.
ಸಾಯಂಕಾಲ ಹೋಗೋಣ ಅಂದರೆ ಈ ಬಿಸಿಲಲ್ಲಿ ಹೋಗಿದ್ದೀರಲ್ಲ ಅಕ್ಕ.
ಏ ಇಲ್ಲ, ನಾಳೆ ಬೆಂಗ್ಳೂರಿಗೆ ಹೋಗ್ಬಿಡೋಣ ಅಂದ್ಕೊಂಡ್ವಿ. ಅವರು ಎಲ್ಲರೂ ನಾಳೆ ಅಲ್ಲಿ ಗೃಹ ಪ್ರವೇಶ ಇದೆ, ಅಲ್ಲಿ ಹೋಗೋಣ ಅಂದರು.
ನಾನು ಹೋಯ್ತೀನಿ ಶುಕ್ರವಾರ. ನಂದು ಅಲ್ಲೈತೆ ಓಟು,
ಶುಕ್ರವಾರ ಹೋಗ್ತೀಯಾ? ಹಾಂ, ಬರೋದು?
ಬಂದ್ಬಿಡ್ತೀನಿ ವಾಪಸ್ ತಿರ್ಗಾ.
ಮೂಗ್ಬಟ್ಟು ಲೂಸ್ ಆಗಿಬಿಟ್ಟಿತ್ತು, ಇದು ಮೇಲೆ ಬಂದ್ಬಿಡುತ್ತೆ ಹಂಗೆ ಟಾಪು. ಪಾಪ ನಮ್ಮ ಗಾನ ರೆಡಿ ಮಾಡಿಬಿಟ್ಲು ನನ್ನ ಮೂಗ್ಬಟ್ಟನ್ನ. ಏನು ಟಿಫನ್ನು?
ದೋಸೆ ನೀವು ತಿಂದ್ರಾ?
ದೋಸೆನಾ? ನಂದು ಆಯಿತು. ನಮ್ಮನೇಲಿ ಏನು ಇವತ್ತು ಪೂರಿ. ಮಗ್ ಮಲ್ಕೊಂಡ ಮಗು?
ಹ್ಞೂ ಹ್ಞೂ ಮಲ್ಗೋನೆ. ಚೆನ್ನಾಗಿತ್ತಾ ಪೂಲು?
ಮತ್ತು ಓ ಚೆನ್ನಾಗಿತ್ತು ಗಾನ, ಆರಾಮಾಗಿ ಆಡ್ಕೊಂಡು ಬರ್ಬೋದೇನೋ.
ತಿರ್ಗಿ ಯಾವಾಗ ಬರ್ತೀರಾ?
ನಾನು ನೆಕ್ಸ್ಟು ಓಟ್ ಹಾಕಿಬಿಟ್ಟು ಒಂದು ವೀಕ್ ಬಿಟ್ಟು ಬರ್ತೀನಿ. ನೀನು ಹೆಂಗೂ ಯಾವಾಗ ಬರ್ತೀಯ ನೀನು ಬೆಂಗಳೂರಿಂದ ಮತ್ತೆ?
ನಾನಾ ಸಂಡೇ ಇಲ್ಲ ಮಂಡೇ ಇಲ್ಲ ಶುಕ್ರವಾರ ಬರೋಣ ಅಂತಿದ್ದೀನಿ, ನೋಡೋಣ ಯಾವಾಗ.
ಹಾಂ ಹ್ಞೂ ಬರ್ತೀಯಲ್ಲ, ಇರ್ತೀನಲ್ಲ. ನೆಕ್ಸ್ಟ್ ನಾವು ಹೋಗೋಣ ಬಿಡು, ನಾನು ಬರ್ತೀನಲ್ಲ ಅವಾಗ ಕರ್ಕೊಂಡು ಹೋಗೋಣ ಮಕ್ಕಳನ್ನ, ಸರಿನಾ?
ಹ್ಞೂ ಹ್ಞೂ ಅವಳು ಮೇಲೋಗವಳೆ.
ಅವಳು ಮಗಳು? ಸರಿ, ಬರಲಾ?
ಹ್ಞೂ ಬಾಯ್
ಬಾಯ್ ಬಾಯ್ ಗಾಯ್ಸ್, ಮನೆಗೆ ಹೋಗ್ತಾ ಇದ್ದೀವಿ.
ಬಾಯ್.
ಗಾನ ಅವ್ರು ಸಿಕ್ಕಿದ್ರು, ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ಮುಗಿಸಿದ್ದೀನಿ.
ಇಬ್ಬರು matching matching
matching matching ಅಲ್ಲ, ಹ್ಞೂ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡ್ಬಿಟ್ಟಿದ್ದೀವಿ.
blue blue
ಗೊತ್ತಾಗಿಲ್ಲ ಆದ್ರೂ ಮ್ಯಾಚಿಂಗ್ ಹಾಕ್ಕೊಂಡು ಬಂದುಬಿಟ್ಟಿದ್ದೀನಿ. ಏನು ಗಾನ ಅವತ್ತು ರೀಲ್ಸ್ ಮಾಡಿದಾಗ ಕೋ ಇನ್ಸಿಡೆನ್ಸು ಇಬ್ಬರು ಮ್ಯಾಚಿಂಗ್ ಹಾಕ್ಕೊಂಡು ಬಂದಿದ್ವಿ.
matching
ಅನ್ನ ಆಲಿಯಾ ಕಟ್ ಡ್ರೆಸ್ಸು, ಇವತ್ತು ಟಾಪೆಲ್ಲ ಮ್ಯಾಚ್ ಹಾಕ್ಕೊಂಡು ಹೋಗ್ಬಿಟ್ಟಿದ್ದೀವಿ.
top matching matching.
ಹ್ಞೂ ಬರಲಾ?
ಹ್ಞೂ ಅಕ್ಕ, ಬೆಂಗಳೂರಲ್ಲಿ ಸಿಗೋಣ.
ಬಾಯ್ ಬಾಯ್ ಗಾಯ್ಸ್. ಹ್ಞೂ ಬೆಂಗಳೂರಲ್ಲಿ ಸಿಗು, ನಾವೆಲ್ಲರೂ ಹೊರಗಡೆ ಹೋಗ್ಬಿಟ್ಟು ಬರೋಣ.
ಅಕಸ್ಮಾತ್ ಮಾರ್ಕೆಟ್ಗೆ ಬಂದರೆ ಬರ್ತೀನಿ ಬಿಡಿ.
ಹ್ಞೂ ಓಕೆ ಬಾ. ಹ್ಞೂ ಬಾಯ್ ಗಾಯ್ಸ್.
ಹ್ಞೂ ಬಾಯ್.